ಏ ಸ್ವಾಮಿಗಳ, ಎಲ್ಲಾರು ಕಾಲಿಗೆ ನಮಸ್ಕಾರ ಮಾಡಿ, ಗುರು ಹಿರಿಯರು ನಮಸ್ಕಾರ ಮಾಡ್ರಿ.
ತಡ್ರಿ ತಡ್ರಿ ತಡ್ರಿ, ಹೆಸರು ಹಚ್ಚಿ ಒಡಪ್ ಹಚ್ಚಿ ಹೆಸರು ಹೇಳ್ರಿ ಅವ್ರು.
ಹಾ, ಹೇಳ ಹೇಳ. ನೋಡಪ್ಪ, ಊಟ ಮಳೆ ಊಟ ಇಡ್ಬೇಕಂತ ಮಾಡಿದ್ವು. ಆ ಪಡ್ಸಲಿ ಮಾವ ಮನ್ಯಾಗ ಮಡ್ಕೊಂಡ್ಬಿಟ್ಟ, ನಾ ಮಳೆ ಹತ್ತೈತ ಅಂತ ಹೇಳಿ. ಆಗ ಈಗ ನಾ ಎಲ್ಲರಿಗೂ ಶಾಂತಾಗಿ ಚಾ ಹಾಕಿ ಕೊಟ್ಟೀನಿ. ಅದೇ ಊಟ ಅಂತ ತಿಳ್ಕೊರಿ. ಮತ್ತ ಆಯರ್ ಹಾಕಿ ಹಾಕಿರಿ, ಮತ್ತ ಹಂಗ ಹೋಗ್ಬೇಡ್ರಿ, ಹಾಕ್ಬೇಡ್ರಿ. ಆ ರಾಮದೇವ್ ಹನುಮಂತ ಮಾವ ಹೇಳ ಹೇಳ್ರಿ ಮತ್ತ ಹಿರಿಯರ ಆಶೀರ್ವಾದ ತೋರಿ ಅವ.
ಆಯ್ತಣ್ಣ.
ಎಷ್ಟು ಹೇಳಿರಿ ನೀವು? ನೀವು ನೂರು ವರ್ಷ ಚೆನ್ನಾಗಿ ಬೆಳೀರಿ. ಹಾ ಸಹೋದರ, ನಾನು ಇನ್ನೊಂದಿಗೆ ದವಾಖಾನೆಗೆ ಹೋಗಬೇಕು. ನೀವು ನಾಳೆ ಮುಂಜಾನೆ ನಮ್ಮ ಮನೆ ದೇವರಿಗೆ ಹೋಗಿ ಬನ್ನಿ.
ನೋಡ್ರಿ, ನಮ್ಮೂರ್ ಚೆಬ್ಬಾಪ್ ಗುಡಿಯಾಗ ಅಡ್ಗೆ ಮಾಡ್ಸೈತ್ರಿ, ಎಲ್ಲಾರು ಆ ಕಡೆ ಊಟಕ್ಕೆ ಬಂದ್ಬಿಡ್ರಿ ಇವತ್ ರಾತ್ರಿ.
ಓಯ್, ನಮ್ ದಕ್ಷಿಣ ಕೊಡ್ರ.
ದಕ್ಷಿಣ ರಮಣವ್ರ ದಕ್ಷಿಣ ನೋಡ್ರಿ
ಈಗೇನು ಎಲ್ಲ ಬೆಳತನ ಚಾ ಹಾಕಿ ಎಲ್ಲ ಮುಂದೆ ಹೋಗ್ಯಾವ.
ಅಲ್ಲಿ.
ಯಾರು ಒಂದು ಹತ್ತು ರೂಪಾಯಿ ಕೊಟ್ಟಿಲ್ಲ ನನಗಿನ. ಮತ್ ನೀವು ಅವ್ರ ಆದ್ರ ಮತ್ ನಾವು ಮುಂದ್ ಗತಿ ಹಂಗ್ ಬರೋ ನಾವು. ಆ ಕಮಿಟಿಯವ್ರು ಏನ್ ಕೊಡ್ತಾರ? ಅವರೆಲ್ಲ ಆಸೆ ಆಗತ್ತೆ ಮನೆಗೆ ಕಳ್ತಾರ, ಗುರುಗಳು ಕೊಡ್ತಾರ. ಈ ಲಗ್ನ ಮಾಡ್ಕೊಳ್ಳಾರ ಕೊಡವಲ್ರ. ಇನ್ನು ಕಮಿಟಿಯವ್ರು ಯಾವಾಗ ಕೊಡ್ಬೇಕು ನಮಗ? ನಮ್
ಬರ್ರಿ ಬರ್ರಿ ಶಾಸ್ತ್ರ ಒಳಗಿಟ್ಟಿ ಬರ್ರಿ, ನಿಮ್ ದೊಡ್ಡ ದಕ್ಷಿಣ ಇಟ್ಟಿ ಒಳಗ್ ಕೊಡ್ತೀವಿ ಬರ್ರಿ ಅಲ್ಲಿ.
ಹಾ ನೋಡ್ರಿ.